ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋಲ್ಲಿ ನಾನು ಸ್ಪೆಷಲಿ ಹೊಸದಾಗಿ ಮನೆ ಕಟ್ಟುವವರಿಗೋಸ್ಕರ ಒಂದು ವಿಶೇಷವಾದ ಪ್ರಾಡಕ್ಟ್ನ ಮಾಹಿತಿ ಕೊಡ್ಲಿಕ್ಕಿದ್ದೇನೆ. ನನ್ನ ಮೊನ್ನೆಯ ವಿಡಿಯೋ ನೀವು ನೋಡಿದ್ರಿ, ನಾನು ಮೊನ್ನೆ ವಿಂಡೋಸ್ ಮತ್ತು ಡೋರಿಗೆ ಬೆಸ್ಟ್ ಆಲ್ಟರ್ನೇಟಿವ್ ಅಂತ ಒಂದು ವಿಡಿಯೋ ಮಾಡಿದ್ದೆ. ಇದರಲ್ಲಿ ಕಾಸ್ಟ್ ಕಂಪ್ಯಾರಿಸನ್ ಮೇಜರ್ ಆಗಿ ಒಂದು ಫ್ಯಾಕ್ಟರ್ ಇತ್ತು. ಬಟ್ ಇವತ್ತಿನ ನನ್ನ ವಿಡಿಯೋಲ್ಲಿ ಮೇಜರ್ ಆಗಿ ನಾನು ಕ್ವಾಲಿಟಿ ಮತ್ತು ಅದರ ಡ್ಯೂರೇಬಿಲಿಟಿಯ ಒಂದು ವಿಷಯ ತಕೊಂಡು ಈ ಪ್ರಾಡಕ್ಟ್ ನಿಮಗೆ ನಾನು ಪ್ರಪೋಸ್ ಮಾಡ್ತಾ ಇದ್ದೇನೆ. ಇದರದ್ದು ಕಂಪ್ಲೀಟ್ ಡೀಟೇಲ್ಸ್ ನೋಡಿ ಮತ್ತೆ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಅವ್ರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಪ್ರಾಡಕ್ಟ್ ನೋಡಿ ನೀವು ಯೂಸ್ ಮಾಡ್ಬೋದು. ನನ್ನ ಡೀಟೇಲ್ಸ್ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಇವತ್ತು ನಾನು CLADDING ಮೆಟೀರಿಯಲ್ ನಾನು ಡೀಟೇಲ್ಸ್ ಕೊಡ್ಲಿಕ್ಕಿದ್ದೇನೆ. CLADDING ಅಂತ ಹೇಳಿದ್ರೆ ಇದು ಒಂದು ಲೇಯರ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ನಾನು ಕೊಡೋದಾದ್ರೆ, ನೀವು ಫ್ಲೈವುಡ್ ನ ಮೇಲೆ ಏನು ಸನ್ಮೈಕ ಅಂತ ಹಾಕ್ತೀರಿ, ಅದು ಸನ್ಮೈಕ ಇರುವಂತದ್ದು CLADDING. ಹಾಗೂ ನೀವು ಮನೆಗೆ ವಾಲ್ ಟೈಲ್ಸ್ ಹಾಕ್ತೀರಿ, ಆ ಒಂದು ಟೈಲ್ಸ್ ಹಾಕ್ತಿರಲ್ಲ, ಅದು CLADDING. ಸೊ ಏನೇ ಒಂದು ಮೆಟೀರಿಯಲ್ ನ ಮೇಲೆ ಒಂದು ಸ್ಕಿನ್ ಲೇಯರ್ ನೀವು ಏನು ಹಾಕ್ತೀರಿ ಅದಕ್ಕೆ CLADDING ಅಂತ ಹೇಳ್ತಾರೆ. ಸೊ ಇದು ಇವತ್ತಿನ ನನ್ನ ವಿಡಿಯೋ CLADDING material ನ ರಿಲೇಟೆಡ್ ಇರ್ತದೆ. ಇದು ನೀವು ಎಲ್ಲಿ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ಮನೆಯ ಫ್ರಂಟ್ ಪೋರ್ಷನ್ ಅಲ್ಲಿ ಏನ್ ಅಪಿಯರೆನ್ಸ್, ನಿಮ್ಮ ಮನೆಯ ಒಂದು ಚಂದ ಜಾಸ್ತಿ ಮಾಡ್ಲಿಕ್ಕೆ, ಅಪಿಯರೆನ್ಸ್ ಜಾಸ್ತಿ ಮಾಡ್ಲಿಕ್ಕೆ. ಅಷ್ಟು ಮಾತ್ರ ಅಲ್ಲ, ನೀವು ಯಾವುದೇ ಒಂದು ರೂಮಲ್ಲಿ ಅಥವಾ ಒಂದು ಎಲ್ಲಿ ಸಹ ಗೇಟ್ ಮಾಡೋದಾಗ್ಲಿ, ಎಲ್ಲ ಕಡೆ ನಿಮ್ಮ ಒಂದು ಅಪಿಯರೆನ್ಸ್ ಜಾಸ್ತಿ ಮಾಡ್ಲಿಕ್ಕೆ ಈ ಪ್ರಾಡಕ್ಟ್ ಯೂಸ್ ಮಾಡ್ಬೋದು. ಈ ಪ್ರಾಡಕ್ಟ್ ನಲ್ಲಿ ಸಹ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಥಿಕ್ನೆಸ್ ಎಲ್ಲ ಉಂಟು, ಮತ್ತೆ ಡಬಲ್ ಸೈಡೆಡ್ ಸಹ ಸೇಮ್ ಟೆಕ್ಸ್ಚರ್ ಬರುವಂತದ್ದು, ಇಂಥ ಎಲ್ಲ ಒಂದು ವ್ಯವಸ್ಥೆ ಈ ಪ್ರಾಡಕ್ಟ್ ನಲ್ಲಿ ಉಂಟು. ಈ ಪ್ರಾಡಕ್ಟ್ ನ ಡೀಟೇಲ್ಸ್ ಈಗ ಮನೋಜ್ ಪಿಂಟೋ ಅವರು ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದಾರೆ, ನೋಡಿ.
22 years old company.
Okay okay ಹಾಂ ಹಾಂ.
ಇದರಲ್ಲಿ ನಿಮಗೆ ಶೇಡ್ಸ್ ಬಂದ್ಬಿಟ್ಟು ಪ್ಲೇನ್ ಸೀರೀಸ್ ಅಲ್ಲಿ ಸಹ ಇದೆ.
ಹಾಂ ಹಾಂ.
ಇದೆಲ್ಲ ಪ್ಲೇನ್.
ಅಲ್ಲ, ಇದೆಲ್ಲ CLADDING use ಮಾಡುವಂಥದ್ದು ಮೆಟೀರಿಯಲ್, ಸರಿ.
CLADDING ಯೂಸ್ ಮಾಡ್ಬೋದು.
ಮತ್ತೆ ನಿಮ್ಮದರಲ್ಲಿ ಯಾವುದು ಬೇರೆ ಇದು ಉಂಟು?
ಹೌದು, ಅದೇ ವುಡನ್ ಸೀರೀಸ್ ಅಲ್ಲಿ ನೀವು ಈ ತರ ಈ ಶೇಡ್ಸ್ ಅನ್ನು ನೋಡ್ಬೋದು.
ಹಾಂ, ಹೇಳಿ. ಹಾಂ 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 ಹಾಂ.
ಮಾರ್ಬಲ್ ಫಿನಿಶ್ ಉಂಟು, ಗ್ರಾನೈಟ್ ಅಲ್ಲಿ ಸಹ ಇದೆ.
ಓ ವಾವ್.
ಅದ ನಂತರ ಈ ಆಂಟಿಕ್ ಅಂತೇಳಿ ಹೊಸ ಲಾಂಚ್ ಆದದ್ದು ಆಂಟಿಕ್ ಸೀರೀಸ್ ಅಲ್ಲಿ ಈ ಟೈಪಲ್ಲಿ ಇಷ್ಟೆಲ್ಲ ಶೇಡ್ಸ್ ಅವೈಲೇಬಲ್ ಇದೆ.
ಹಾಂ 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 ಹಾಂ. Okay okay.
Stone series ಅಲ್ಲಿ ಪುನಃ ಈ ಟೈಪಲ್ಲಿ ಶೇಡ್ಸ್ ಅವೈಲೇಬಲ್ ಇದೆ.
ಹಾಂ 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 ಹಾಂ
ಇದು ನಿಮಗೆ ಎಕ್ಸ್ಟೀರಿಯರ್ ಬಿಲ್ಡಿಂಗ್ ಯೂಸ್ ಮಾಡುವಂತ ಮೆಟೀರಿಯಲ್.
ಹಾಂ ಹಾಂ.
ಅದರ ಒಟ್ಟಿಗೆ ಒಟ್ಟಿಗೆ ನಿಮಗೆ ಇಂಟೀರಿಯರ್ಗೆ ಸಹ ಯೂಸ್ ಮಾಡ್ಬೋದು.
ಇಂಟೀರಿಯರ್ ಸಹ ಉಂಟು, ಮಾಡ್ಬೋದು. ಓಕೆ ಓಕೆ,
ಈಗ ಪ್ಲೈವುಡ್ ಬದಲಿಗೆ ಒಳಗಡೆ ಟಿವಿ ಕ್ಯಾಬಿನೆಟ್ಸ್ಗೆ ಮತ್ತೆ ವಾರ್ಡ್ರೋಬ್, ಕಿಚನ್ಗೆಲ್ಲ ಈ ಶೀಟನ್ನು ಯೂಸ್ ಮಾಡ್ತಾರೆ.
ಗೊತ್ತಾಯ್ತು. ಹೌದು, ಓಕೆ, ಹೌದು ಹೌದು ಹೌದು, ಸೂಪರ್.
ನಾವು ಮಾಡಿದ್ದೇವೆಲ್ಲ ವೆದರ್ ಇದು ಕಂಪನಿ ಸೈಡಿಂದ ಪ್ಲೇನ್ ಶೀಟ್ಸ್ಗೆಲ್ಲ ವುಡನ್ಗೆ 12 years warranty ಕಂಪನಿ ಕೊಡ್ತಾರೆ.
ಓಕೆ, ವೆದರಿಂಗಿಗೆಲ್ಲ ಅಂದರೆ ವಂಡರ್ಫುಲ್. Oh my god, 12 years. Okay, ಹಾಂ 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 ಹಾಂ.
Return 12 years warranty ಕೊಡ್ತದೆ ಕಂಪನಿ. ಮತ್ತೆ ನಾವು ಹಾಕಿದ್ದು ಈಗ ಮೋರ್ ದೆನ್ 12 ಇಯರ್ಸ್ ಇಂದ ಉಂಟು.
ಉಂಟು, ಹಾಂ, ಅದು ಮೇನ್.
ಮಂಗಳೂರೆಲ್ಲ ಹಾಕಿದ್ದು, ಉಡುಪಿಯಲ್ಲೆಲ್ಲ ಮತ್ತೆ ಏನಾದರೂ ಪ್ರಾಬ್ಲಮ್ ಬಂದ್ರೆ ಸಹ ಕಂಪನಿ ಸೈಡ್ ಏನು ಡಿಲ್ಯಾಮಿನೇಷನ್, ಬಬ್ಲಿಂಗ್ ಏನಾದಿದ್ರೆ ಕಂಪನಿ ರಿಪ್ಲೇಸ್ಮೆಂಟ್ ಮಾಡ್ತದೆ.
ಹೌದು ಹೌದು, ಓಕೆ Okay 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 okay.
ಹಾಗೆ ಏನೋ ಪ್ರಸಂಗ ಬರೋದಿಲ್ಲ, ಅಷ್ಟು ಕಾನ್ಫಿಡೆಂಟ್ ಮತ್ತೆ ಕ್ವಾಲಿಟಿ ಪ್ರಾಡಕ್ಟ್.
ಹಾಂ, ಗೊತ್ತಾಯ್ತು. ಹೌದು, ಟ್ರಸ್ಟೆಡ್ ಬ್ರ್ಯಾಂಡ್, ಹೌದು ಸರಿ.
ಕ್ವಾಲಿಟಿ ಇದು
ಮತ್ತು ಇದು ನೀವು ಈಗ ನಿಮಗೆ ಕಾಂಟ್ಯಾಕ್ಟ್ ಆಗಬೇಕಾದ್ರೆ ನಿಮ್ಮದು ಎಲ್ಲಿ ಇದುಂಟು?
ನಮ್ಮದು ಮಣಿಪಾಲದಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ VSN marketing ಅಂತ ಡೀಲರ್ ಇದೆ.
ಓಕೆ ಓಕೆ,
ಪ್ಲಸ್ ಮಂಗಳೂರಲ್ಲಿ ಕೊಟ್ಟಾರ ಇನ್ಫೋಸಿಸ್ ಬ್ಯಾಕ್ ಕಡೆ ದಂಡಲ್ಕಟ್ ರೋಡಲ್ಲಿ ಅಲ್ಲಿ VSN marketing ಇವರದೇ ಅಲ್ಲಿ ಸಹ ಸೌತ್ ಕೆನರಾ ಮತ್ತು ಉಡುಪಿಯಲ್ಲಿ ಒಬ್ಬರೇ ಡೀಲರ್ ಆಗಿದೆ.
ಹೌದು, ಹಾಂ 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 ಉಂಟು. ಓಕೆ, ಗೊತ್ತಾಯ್ತು. ಎರಡು ಸಹ ಉಂಟು, ಸರಿ. ಹಾಂ ಹಾಂ ಹಾಂ. ಮತ್ತು ನನಗೆ ಇನ್ನೊಂದು ಇದರದ್ದು ಕಾಸ್ಟ್ ನಮಗೆ ಎಕ್ಸಾಕ್ಟ್ ಬೇಕಂತ ಇಲ್ಲ, ಆಲ್ಮೋಸ್ಟ್ ಎಷ್ಟರಿಂದ ಸ್ಟಾರ್ಟ್ ಆಗ್ತದೆ, ಎಷ್ಟು ತನಕ ಆಲ್ಮೋಸ್ಟ್?
ಆಲ್ಮೋಸ್ಟ್ ಪ್ಲೇನ್, ಅದೇ plain 3 mm sheets ₹102 per square ಫೀಟಿಗೆ.
ಹಾಂ ಹಾಂ, ಓಕೆ, ಹಾಂ,
ಅದೇ 4 mm ಬಂದರೆ 10 ರುಪೀಸ್ ಜಾಸ್ತಿ, 102 ಇದ್ದದ್ದು ₹112 per square inclusive tax ಹೇಳುದು ನಾನು.
ಓಕೆ, 12 rupees ಆಗ್ತದೆ. ಹಾಂ ಹಾಂ, ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು, ಸರಿ.
ಮತ್ತೆ ಹೌದು, ಮತ್ತೆ ಅದು ಬಿಟ್ಟು ನಮ್ಮ ಹತ್ರ 6 mm ಅಲ್ಲಿ HPL sheet ಅಂತ ಇದೆ.
ಓ ಹಾಂ, ಇಲ್ಲಿ ಇದು ನೋಡಿದೆ ನಾನು, ಇದಾ?
ಹಾಂ, ಕರೆಕ್ಟ್. ಇದು ನಿಮಗೆ ಸಿಂಗಲ್ ಸೈಡ್ ಮತ್ತೆ ಡಬಲ್ ಸೈಡ್ ಎರಡು ಟೈಪಲ್ಲಿ ಬರ್ತದೆ.
ಹಾಂ, ಓ ಹೋ ಹೋ, ಹಾಂ,
ಇದು ನಿಮ್ಮ ಸ್ಲೈಡಿಂಗ್ ಗೇಟ್ಗೆ, ಮನೆಗೆ ಫ್ರಂಟ್ CLADDING ಯೂಸ್ ಮಾಡೋದು.
ಓಕೆ,
ಆರ್ಕಿಟೆಕ್ಟ್ ಡಿಸೈನ್ ಮಾಡುವಾಗ ಫ್ರಂಟ್ CLADDING ಮಾಡುವಾಗ ಅದೇ ಕಾಂಬಿನೇಷನ್ ಅಲ್ಲಿ ಗೇಟ್ಗೆ ಸಹ ಕೊಡ್ತಾರೆ ನಿಮಗೆ sliding gate.
ಹೌದು, correct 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 correct. Double side sound ಹೇಳಿದ್ದು ನೀವು, ಇಂಟ್ರೆಸ್ಟಿಂಗ್.
Double side ಇದೇ ಕಲರ್ ಇಲ್ಲಿ ಸಹ ಎರಡು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ ಹಾಂ
So double both side 240 plus tax ಇದೆ, ಸಿಂಗಲ್ ಸೈಡ್ 220 plus tax ಅಲ್ಲಿ ನಾವು ಕೊಡ್ತಾ ಇದ್ದೀವಿ.
ಹಾಂ, ಓಕೆ ಓಕೆ, ವರ್ತ್ ಆರಾಮ್ಸೆ ನಾವು.
ಆರಾಮ್ಸೆ, ಯಾಕಂದ್ರೆ ಫಂಡರ್ ಮ್ಯಾಕ್ಸ್ ಅನ್ನೋ ಒಂದು ಇದೆ, ಅದು ಬಿಟ್ಟರೆ ನಮ್ಮ ಸೆಕೆಂಡ್ ಇರುವುದು ನಮ್ಮದೇ.
ಹೌದು, ಕರೆಕ್ಟ್. ಹಾಂ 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 ಹಾಂ, ಒಳ್ಳೆ ಉಂಟು, ಕರೆಕ್ಟ್.
ಮತ್ತೆ ಅದಕ್ಕೆ ಕಾಸ್ಟ್ ಜಾಸ್ತಿ, ಕಾಸ್ಟ್ ಕಂಪ್ಯಾರಿಸನ್ ಅಲ್ಲಿ ನಮ್ಮದು ಫಂಡರ್ ಮ್ಯಾಕ್ಸ್ ಚೀಪ್ ಉಂಟು, ಮತ್ತೆ ಬಾಳ್ವಿಕೆ ಸಹ ಉಂಟು ನಿಮಗೆ ಆ ಥರ.
ಹೌದು ಹೌದು, ಓಕೆ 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 ಓಕೆ.
ಮತ್ತೆ ಅದು ಆದ ನಂತರ ನಮ್ಮ ಬೇರೆ ಪ್ರಾಡಕ್ಟ್ಸ್ ಬಂದರೆ ಲೂವರ್ಸ್ ಇದೆ.
ಹಾಂ
ಇದು ACB ಶೀಟಲ್ಲಿ ಕಂಪನಿಯಿಂದ ಕಂಪನಿ ಮೇಡ್ ಮ್ಯಾನುಫ್ಯಾಕ್ಚರ್ ರೆಡಿ ಬರ್ತದೆ.
ಹಾಂ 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 ಹಾಂ
ಇದು 8 feet by 2 feet ಅಲ್ಲಿ ಬರ್ತದೆ 3200 ಸೀರೀಸಲ್ಲಿ.
ಹಾಂ ಹಾಂ,
ಅದೇ 5500 ಸೀರೀಸಲ್ಲಿ ಈ ಥರ ಬರ್ತದೆ.
ಓ ಹಾಂ,
ಇದು 2.5 by 8 ಫೀಟಿಗೆ ಬರ್ತದೆ.
ಓಕೆ ಓಕೆ,
ಇದು ಸಹ ಶೇಡ್ ತೋರಿಸದಲ್ಲಿ ಎಲ್ಲ ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ ನಮ್ದೆಲ್ಲ ಕಂಪ್ಲೀಟ್ ಎಲ್ಲ ಕಲರ್ಸ್.
ಓ ಗೊತ್ತಾಯ್ತು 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 ಗೊತ್ತಾಯ್ತು. ಹಾಂ
ಇದು ನಿಮಗೆ ಸೀಲಿಂಗ್ ಯೂಸ್ ಮಾಡ್ಬೋದು, TV ಯೂನಿಟ್ಸ್ಗೆ ಯೂಸ್ ಮಾಡ್ಬೋದು.
ಹಾಂ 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 ಹಾಂ, ಓಕೆ,
ಮತ್ತೆ ಲೂವರ್ಸ್ ಈ ಒಂದು ಪ್ರಾಡಕ್ಟ್ ಹೊಸ ಲಾಂಚ್ ಆಗಿ ಇದು ರನ್ನಿಂಗ್ ಫೀಟ್ ಲೆಕ್ಕದಲ್ಲಿ ರನ್ನಿಂಗ್ ಫೀಟ್ 220 ಪ್ಲಸ್ ಟ್ಯಾಕ್ಸ್ಗೆ ಸಿಗ್ತದೆ.
ಹಾಂ, ಓ ಗೊತ್ತಾಯ್ತು. ಹಾಂ ಹಾಂ,
ಇದು ನಿಮಗೆ ಈ ಟೈಪ್ ಸೇಮ್
ಹೌದು ಹೌದು, ಗೊತ್ತಾಯ್ತು. ಎಲಿವೇಶನ್, ಫ್ರಂಟ್ ಎಲಿವೇಶನ್ ಇದಕ್ಕೆ ಯೂಸ್ ಮಾಡ್ತಾರೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಗೇಟಿಗೆ ಮಾಡ್ಬೋದು, ಡಕ್ಟ್ಸ್ಗೆ,
ಎಲ್ಲಿ ಸಹ ಹೌದು, ಅದು ನಮ್ಮದು ಡಿಸೈನ್ ಮೇಲೆ ಡಿಪೆಂಡ್ ಆಗ್ತದೆ.
ಕರೆಕ್ಟ್.
Correct, okay.
ಈ ಥರ ಎಲ್ಲ ಅವೈಲೇಬಲ್ ಇದೆ.
ಹಾಂ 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 ಹಾಂ, ಇಂಟ್ರೆಸ್ಟಿಂಗ್ ಉಂಟು, ಒಳ್ಳೆ ಉಂಟು ಪ್ರಾಡಕ್ಟ್ಸ್. ಓಕೆ.
ಮನೋಜ್ ಪಿಂಟೋ ಅವರು ಆಲ್ ಸ್ಟೋನ್ ಕಂಪನಿಯ CLADDING ಒಂದು ಪ್ಯಾಲೆಟ್ಸ್ ಅನ್ನು ತೋರಿಸಿ ನಮಗೆ ಆದಷ್ಟು ಮಾಹಿತಿಯನ್ನು ಕೊಟ್ಟರು.
ಗಾಡಿ ಜೊತೆ ಗಿಡ.
ಅದರ ಕಾಸ್ಟ್ ಸಹ ಎಲ್ಲ comparison with tax, without tax ಎಲ್ಲ ಡೀಟೇಲ್ಸ್ ಆಗಿ ಕೊಟ್ಟರು. ಯಾವ್ದು ಪ್ರಾಡಕ್ಟ್ ಉಂಟು ಇದರದ್ದು ಎಲ್ಲ ಡೀಟೇಲ್ಸ್ ನಮಗೆ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಸಹ ಏನಾದರೂ ಡೌಟ್ ಇದ್ರೆ ನೀವು ಅವರಿಗೆ ಕಾಲ್ ಮಾಡಿ ಕೇಳ್ಬೋದು. ನಿಮಗೆ ಇದು ಬೇಕೇ ಬೇಕು, ನಿಮ್ಮ ಒಂದು ಮನೆ ಚಂದ ಮಾಡಲಿಕ್ಕೆ ನಿಮಗೆ ಇದು ಬೇಕಂತ ಹೇಳಿದ್ರೆ ನೀವು ಇದು ಪ್ರಾಡಕ್ಟ್ ಹಾಕ್ಬೋದು ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟೊತ್ತು ನೋಡಿದ ಎಲ್ರಿಗೂ ಸಹ ಧನ್ಯವಾದ.